Hi friends, welcome to my channel. ಎಲ್ಲರಿಗೂ ಗುಡ್ ಮಾರ್ನಿಂಗ್ ಆ್ಯಂಡ್ ನಮಸ್ತೆ ಫ್ರೆಂಡ್ಸ್. ಫ್ರೆಂಡ್ಸ್, ಎಲ್ಲರೂ ಗಣೇಶ ಚತುರ್ಥಿನ ತುಂಬ ಅದ್ಧೂರಿಯಾಗಿ ಆ್ಯಂಡ್ ಸಕ್ಸಸ್ಫುಲ್ಲಾಗಿ ಮಾಡಿದ್ದೀರಾ ಅಂತೇಳಿ ಬಯಸ್ತೀನಿ. ಆ್ಯಂಡ್ ಫ್ರೆಂಡ್ಸ್, ಎಲ್ಲರೂ ವಿಸರ್ಜನೆನ ತುಂಬ ಸೇಫ್ಟಿಯಾಗಿ ಆ್ಯಂಡ್ ತುಂಬ ನೀಟಾಗಿ ಮುಗಿಸಿದ್ದೀರಾ ಅಂತೇಳಿ ಭಾವಿಸ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ನಾವು ತಗೊಂಡೋಗಿ ಗಣೇಶ ನೀರಲ್ಲಿ ವಿಸರ್ಜನೆ ಮಾಡಿದ ಮೇಲೆ ಅದು ಯಾವ ಥರ ಕಾಣುತ್ತೆ, ಯಾವ ಥರ ವಿಕಾರವಾಗಿರುತ್ತೆ, ಯಾವ ಥರ ಅದು ಕೆಟ್ಟ ಪರಿಣಾಮ ಬೀರುತ್ತೆ ಅಂತೇಳಿ ಅದ್ರ ಬಗ್ಗೆ ಒಂದೆರಡು ಮಾತಾಡ್ತೀನಿ ಫ್ರೆಂಡ್ಸ್. ಪ್ಲೀಸ್ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ ಫ್ರೆಂಡ್ಸ್. ಪ್ಲೀಸ್ ಫ್ರೆಂಡ್ಸ್, ಯಾರ್ಯಾರು ಹೊಸ್ತಾ ನೋಡ್ತಿದ್ರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದೇ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. Please friends. Friends, ವಿಘ್ನ ವಿನಾಯಕನಿಗೆ ಮೊದಲನೇ ಪೂಜೆ ರಿಯಲಿ ನಾವು ಮಾಡೋ ಕೆಲಸದಲ್ಲಿ ಯಾವತ್ತೂ ವಿಘ್ನ ಇರಬಾರ್ದು ಅಂತೇಳಿ ಆ ಯಪ್ಪನಿಗೆ ಒಳ್ಳೆ ವಿಶೇಷವಾದ ಪೂಜೆ ಮಾಡಿ ನಾವು ಕೆಲಸ ಸ್ಟಾರ್ಟ್ ಮಾಡ್ತೀವಿ ಫ್ರೆಂಡ್ಸ್. ರಿಯಲಿ ಆ ಥರ ಒಂದು ಒಳ್ಳೆ ಹೆಸರಿರೋಂಥ ವಿನಾಯಕನಿಗೆ ನಾವು ವಿಸರ್ಜನೆ ಮಾಡಬೇಕಾದಾಗ ಯಾವ ರೀತಿ ಎಷ್ಟು ಕೆಟ್ಟದಾಗಿ ವಿಸರ್ಜನೆ ಮಾಡ್ತಿದ್ವಿ ಅಂದರೆ ಫ್ರೆಂಡ್ಸ್, ತುಂಬಾ ಬೇಜಾರಾಗುತ್ತೆ ಫ್ರೆಂಡ್ಸ್. ಆ ಪಿ ಒ ಪಿ ಗಣೇಶಗಳನ್ನ ಮಾಡ್ಕೊಂಬಿಟ್ಟು ದೊಡ್ಡ ದೊಡ್ಡ ಗಣೇಶಗಳನ್ನು ಮಾಡಿಸಿ ಅವರ ಪ್ರತಿಷ್ಠೆಗೋಸ್ಕರ, ಅವರವರ ಒಂದು ದೊಡ್ಡ ದೊಡ್ಡ ನೇಮ್ಗೋಸ್ಕರ ದೊಡ್ಡ ದೊಡ್ಡ ಗಣೇಶಗಳನ್ನ ಮಾಡಿಸಿ ನೀರೇ ಇಲ್ದಿರೋ ಪ್ರದೇಶಕ್ಕೆ ಹೋಗ್ಬಿಟ್ಟು ಅವನ್ನ ವಿಸರ್ಜನೆ ಮಾಡೋದು, ಟ್ರಾಕ್ಟ್ರಿಯಿಂದ ಹೇಗೆ ಬೇಕು ಹಾಗೆ ತಳ್ಳಿಬಿಟ್ಟು ಅವನ್ನ ಮುರಿದ್ಬಿಟ್ಟು ಎಷ್ಟು ವಿರೂಪಗೊಳಿಸೋದು, ಇದೆಲ್ಲ ಯಾವ ರೀತಿ ಸರಿ ಫ್ರೆಂಡ್ಸ್? ರಿಯಲಿ ಈ ಥರ ಹಬ್ಬ ಮಾಡೋದಾಗಿದ್ದರೆ ಯಾಕೆ ಮಾಡಬೇಕು ಫ್ರೆಂಡ್ಸ್? ರಿಯಲಿ ಜೇಡಿ ಮಣ್ಣಿಂದ ಮಾಡಿ ಭಕ್ತಿಯಿಂದ ಕೈ ಮುಗಿದು ಅದನ್ನು ತಗೊಂಡೋಗಿ ಕೆರೆಯಲ್ಲಿ ಹಾಕಂತ ಅವಾಗಿನ ಕಾಲದಲ್ಲಿ ಮಾಡ್ತಿದ್ದಂಥ ನಮ್ಮ ಹಿರಿಯರು ಮಾಡ್ತಿದ್ದಂಥ ಹಬ್ಬನೇ ತುಂಬ ಶ್ರೇಷ್ಠ ಆಗಿದೆ. ಈಗ ಮಾಡ್ತಿರೋ ಪಿ ಒ ಪಿ ಗಣೇಶನ ತಗೊಂಡೋಗ್ಬಿಟ್ಟು ನೀರಲ್ಲಿ ಹಾಕಿದರೆ ಅದು ಯಾವತ್ತೂ ಕರಗೋದಿಲ್ಲ. ರಿಯಲಿ ತುಂಬ ಖರಾಬಾಗಿ ಕಾಣುತ್ತೆ. ಮತ್ತು ನಮ್ಮ ದೇವ್ರುಗಳ ಮೇಲೆ ಎಷ್ಟು ಒಂಥರ ಮನಸ್ಸಿಗೆ ಅವ್ರನ್ನ ನೋಡಿದಾಗ, ಆ ಥರ ನೋಡಿದಾಗ ಒಂಥರ ಮನಸ್ಸಿಗೆ ತುಂಬ ಬೇಜಾರು ಉಂಟಾಗುತ್ತೆ ಫ್ರೆಂಡ್ಸ್. ರಿಯಲಿ ತುಂಬ ಬೇಜಾರಾಗುತ್ತೆ. ಈ ಥರ ಯಾವುದೇ ಕಾರಣಕ್ಕೂ ಆಗಬಾರ್ದು ಫ್ರೆಂಡ್ಸ್. ರಿಯಲಿ ಎಲ್ಲರೂ ಮಣ್ಣಿನ ಗಣೇಶನೇ ಪೂಜೆ ಮಾಡಿ ಅದನ್ನು ಕೆರೆ ಒಳಗೆ ಹಾಕೋದನ್ನ ಮಾತ್ರ ಇನ್ನು ಮುಂದೆ ಪಾಲಿಸೋಣ ಪ್ಲೀಸ್. ನೋಡಿ ಫ್ರೆಂಡ್ಸ್, ವೀಡಿಯೋ ನೋಡಿ ಹಾಕ್ತೀನಿ ನೋಡಿ, ಅದರಲ್ಲಿ ಯಾವ ಥರ ಬಿಹೇವ್ ಮಾಡಿದ್ದಾರೆ. ಆ ಗಣೇಶನ ಕೈಗಳನ್ನ ಮುರ್ಕೊಂಡು ಕುಣಿಯೋದು, ಗಣೇಶನ ಮೂರ್ತಿ ಮೇಲೆ ನಿಂತ್ಕೊಂಡು ಕುಣಿಯೋದು, ಆ ಟ್ಯಾಕ್ಟ್ರಿ ಮೇಲಿಂದ ಹೇಗೇಗೋ ಅದನ್ನ ಕೆಡವಿ ಮುರಿದಾಕಿ ತುಂಬ ಬೇಜಾರಾಗುತ್ತೆ ಫ್ರೆಂಡ್ಸ್. ನೋಡಿ, ನೀವು ವೀಡಿಯೋ ನೋಡಿ ರಿಯಲಿ. ಫ್ರೆಂಡ್ಸ್, ನಮ್ಮ ಹಿರಿಯರು ಕೆರೆಯಿಂದ ಜೇಡಿ ಮಣ್ಣ ತಂದ್ಬಿಟ್ಟು ಜೇಡಿ ಮಣ್ಣಿಂದ ಗಣೇಶನ ಮೂರ್ತಿ ಮಾಡಿಬಿಟ್ಟು ಪ್ರತಿಷ್ಠಾಪನೆ ಮಾಡಿ ಮೂರು ದಿವಸ ತುಂಬ ಭಕ್ತಿಯಿಂದ ಒಳ್ಳೊಳ್ಳೆ ಹಾಡುಗಳನ್ನ ಹಾಕ್ಕೊಂಡು, ಭಕ್ತಿಗೀತೆಗಳನ್ನ, ಒಳ್ಳೊಳ್ಳೆ ಭಜನೆಗಳ ಮಾಡ್ಕೊಂಡು, ಒಳ್ಳೊಳ್ಳೆ ಕಾರ್ಯಕ್ರಮಗಳ ಮಾಡ್ಕೊಂಡು, ಮನೋರಂಜನೆ ಮಾಡಿಕೊಂಡು ಗಣೇಶ ಹಬ್ಬನ ತುಂಬ ಅದ್ಧೂರಿಯಿಂದ, ತುಂಬ ಭಕ್ತಿಯಿಂದ, ತುಂಬ ಭಕ್ತಿ ಭಾವದಿಂದ ಮಾಡ್ತಾಯಿದ್ರು ಫ್ರೆಂಡ್ಸ್. ಅವಾಗಿನ ಕಾಲದಲ್ಲಿ ಒಗ್ಗಟ್ಟಾಗಿ ಪ್ರತಿಯೊಂದು ಏರಿಯಾದವರು ಒಗ್ಗಟ್ಟಾಗಿ ಗಣೇಶನ ಕೂರಿಸ್ಬಿಟ್ಟು ತುಂಬ ಸಂಭ್ರಮ ಪಡೋರು, ತುಂಬ ಸಂತೋಷ ಪಡೋರು ಫ್ರೆಂಡ್ಸ್. ಆದರೆ ಇವಾಗ ಹೇಗಾಗಿದೆ ಅಂತಂದರೆ ಪ್ರತಿ ಏರಿಯಾದಲ್ಲೂ ಒಂದೊಂದು ಗಣೇಶ. ಅವನು ಐದು ಸಾವಿರ ತಂದಿದ್ದಾನಂದರೆ ನಾನು ಹತ್ತು ಸಾವಿರ ತರಬೇಕು, ಅವನು ಹತ್ತು ಸಾವಿರ ತಂದಿದ್ದಾನಂದರೆ ನಾನು ಇಪ್ಪತ್ತೈದು ಸಾವಿರ ಗಣೇಶ ತರಬೇಕು. ಪ್ರತಿ ಒಂದಕ್ಕೂ ಕಾಂಪಿಟೇಷನ್ ಬಿದ್ದುಬಿಟ್ಟು ಒಂದು ಒಗ್ಗಟ್ಟಿಲ್ಲದೆ, ಒಂದು ಹೊಂದಾಣಿಕೆ ಇಲ್ಲದೆ ಫ್ರೆಂಡ್ಸ್, ನೂರು ಏರಿಯಾ ಇದ್ದರೆ ನೂರು ಗಣೇಶ ಕುಂಡ್ರಿಸ್ತಾರೆ. ನೂರು ಗಣೇಶ ಕುಂಡ್ರಿಸ್ಬಿಟ್ಟಿದ್ದು ಅದನ್ನು ಪಿ ಒ ಪಿ ಗಣೇಶ ಕುಂಡ್ರಿಸಿ ಅವ್ರಿಗೆ ಬಂದಂಗೆ ಅವ್ರಿಗೆ ಯಾವ ಥರ ಬೇಕೋ ಆ ಥರ ಹಾಡುಗಳನ್ನ ಹಾಕ್ಕೊಂಡು ಚೆನ್ನಾಗಿ ಕುಣಿದು ಮೋಜಿ ಮಸ್ತಿಗಳ ಮಾಡಿಕೊಂಡು ಗಣೇಶ ಹಬ್ಬಕ್ಕೇ ಒಂದು ಕಳಂಕ ತರ್ತಾ ಇದ್ದಾರೆ ಫ್ರೆಂಡ್ಸ್. ರಿಯಲಿ ಈ ಥರ ಮಾಡೋದು ಯಾವತ್ತೂ ಸರಿಯಲ್ಲ ಫ್ರೆಂಡ್ಸ್. ರಿಯಲಿ ಪ್ರಕೃತಿ ವಿರುದ್ಧವಾಗಿ ನಾವು ಯಾವುದೂ ಮಾಡೋಕ್ಕಾಗಲ್ಲ. ಪ್ರಕೃತಿಗೆ ನಾವು ವಿರುದ್ಧ ಆದರೆ ಆ ಪ್ರಕೃತಿ ನಮಗೆ ವಿರುದ್ಧ ಆಗುತ್ತೆ. ರಿಯಲಿ ಈ ಥರ ಪಿ ಒ ಪಿ ಗಣೇಶಗಳನ್ನ ಮಾಡಿ ಅದನ್ನು ನೀರೊಳಗಡೆ ಹಾಕಿದರೆ ಅದು ಕರಗೋದಿಲ್ಲ. ಅದು ಮಣ್ಣಿನ ಗಣೇಶ ಆದರೆ ಮಾತ್ರ ಕರಗುತ್ತೆ ಫ್ರೆಂಡ್ಸ್. ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಯರ್ ಆದ್ರೂ ಮಣ್ಣಿನ ಗಣೇಶ ಕೂರಿಸಿ ಕೆರೆಗಳಿಗೆ ಹೋಗಿ ಅದನ್ನ ವಿಸರ್ಜನೆ ಮಾಡೋಣ friends. Please friends, please Ganesha ಹಬ್ಬನ ಒಳ್ಳೆ ರೀತಿಯಿಂದ ಮಾಡೋಣ, ಎಲ್ಲ ಒಗ್ಗಟ್ಟಾಗಿ ಮಾಡೋಣ ಫ್ರೆಂಡ್ಸ್. ಇಷ್ಟೇ ನಮ್ಮ ಉದ್ದೇಶ ಈ ವಿಡಿಯೋ ಮಾಡೋಕ್ಕೆ ಕಾರಣ. ರಿಯಲಿ ಈ ಥರ ಖರಾಬ್ ಖರಾಬಾಗಿ ವಿಸರ್ಜನೆ ಮಾಡೋದು, ಅದನ್ನು ಖರಾಬಗೊಳಿಸೋದು, ವಿರೂಪಗೊಳಿಸೋದು ಇನ್ಮೇಲೆ ಮಾಡೋದು ಬೇಡ ಅಂತೇಳಿ ದೇವ್ರ ಮೇಲೆ ಇರುವಂಥ ಭಕ್ತಿನ ನಾವು ನಿಜವಾಗಿಯೂ ಇನ್ನೂ ಜಾಸ್ತಿ ಮಾಡ್ಕೋಬೇಕು ಫ್ರೆಂಡ್ಸ್. ರಿಯಲಿ ಕಮ್ಮಿ ಮಾಡಬಾರ್ದು, ಅದಕ್ಕೆ ಧಕ್ಕೆ ಆಗೋಂಥ ಕೆಲಸ ಯಾವತ್ತೂ ಮಾಡಬಾರ್ದು ಫ್ರೆಂಡ್ಸ್. ಪ್ಲೀಸ್ ಅರ್ಥ ಮಾಡ್ಕೊಳ್ಳೋಣ. ಮುಂದಿನ ಪೀಳಿಗೆಗೆ ನಾವು ಒಳ್ಳೆ ಮೆಸೇಜನ್ನು ಕೊಡೋಣ. ಪ್ಲೀಸ್ ಫ್ರೆಂಡ್ಸ್, ನಾನು ಹೇಳಿರೋದ್ರಲ್ಲಿ ಯಾವುದಾದ್ರೂ ತಪ್ಪಿದರೆ ಕ್ಷಮೆ ಇರಲಿ ಫ್ರೆಂಡ್ಸ್. ಪ್ಲೀಸ್ ಗಣೇಶ ಎಲ್ಲರಿಗೂ ಒಳ್ಳೇದು ಮಾಡಲಿ. ಇನ್ನು ಮುಂದಾದರೂ ಒಳ್ಳೆ ರೀತಿಯಲ್ಲಿ ಮಾಡೋ ಥರ ಗಣೇಶ ಎಲ್ಲರಿಗೂ ಒಳ್ಳೆ ವಿದ್ಯೆ ಬುದ್ಧಿನ ಕೊಡಲಿ ಅಂತೇಳಿ ಕೇಳ್ಕೊಂತ ರಿಯಲಿ ವೀಡಿಯೋನ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಪ್ಲೀಸ್ ಫ್ರೆಂಡ್ಸ್, ನಾನೇನಾದರೂ ತಪ್ಪಾಗಿ ಮಾತಾಡಿದರೆ ಕ್ಷಮೆ ಇರಲಿ. ಪ್ಲೀಸ್ ದಯವಿಟ್ಟು ಕ್ಷಮೆ ಇರಲಿ friends. Really okay friends, next ವೀಡಿಯೋದಲ್ಲಿ ಸಿಗೋಣ. Okay, bye friends, bye.